ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗ್ತಾ ಇದೆ, ತುಂಬಾ ದಿನದಿಂದ ಆಗ್ತಾ ಇದೆ. ಒಂದು ಐದು ತಿಂಗಳಿಂದ ಸಿ ಎಂ ಬದಲಾಗ್ತಾರಂತೆ, DK shivakumar ಅವರು ಸಿ ಎಂ ಆಗ್ತಾರಂತೆ, ಸಿ ಎಂ ರೇಸ್ನಲ್ಲಿ ಅವರು ಇದ್ದಾರಂತೆ, ನಾಲ್ಕು ಗೋಡೆಗಳ ಮಧ್ಯೆ ಮಾತುಕತೆ ಆಗಿದೆಯಂತೆ, ಇವ್ರು ದೆಹಲಿಗೆ ಹೋಗ್ತಾರಂತೆ, ಅಲ್ಲಿ ಮಾತಾಡ್ತಾರಂತೆ. ಈ ಅಂತೆ ಕಂತೆಗಳ ನಡುವೆ DK shivakumar ಅವರ ಸ್ಟೇಟ್ಮೆಂಟ್ ಇತ್ತೀಚೆಗೆ ಸುಮಾರು ಒಂದು ಒಂದೂವರೆ ವರ್ಷದಿಂದಲೂ ಮಾರ್ಮಿಕವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮೊದಲೆಲ್ಲ ಈ ಡೈರೆಕ್ಟ್ ಹಿಟ್ ಅಂತ ಹೇಳ್ತಾ ಇದ್ರು, ಏನಿದೆ ಅದನ್ನ ಮಾತಾಡೋದು ಅಂತ. ಇತ್ತೀಚೆಗೆ ಅದನ್ನು ಮಾಡ್ತಾ ಇಲ್ಲ. ಮೇ ಬಿ ರಾಜಕಾರಣದಲ್ಲಿ ಮಾಗಿ ಬಾಗಿ ಸಾಕಾಗಿ ಡೈರೆಕ್ಟಾಗಿ ಮಾತಾಡೋದು ಬೇಡ ಅಂತನೋ ಏನೋ ಗೊತ್ತಿಲ್ಲ. ಯಾರಿಗೆ ಯಾವ ವಿಷಯ ತಲುಪಿಸ್ಬೇಕೋ ಆ ವಿಷಯನ ಇಂಡೈರೆಕ್ಟಾಗಿ ಮಾತಾಡಿ, ಮಾರ್ಮಿಕವಾಗಿ ಮಾತನಾಡಿ ತಲುಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಅದೇ ಥರದೊಂದು ಸ್ಟೇಟ್ಮೆಂಟ್, ದೆಹಲಿಗೆ ಹೋಗಿದ್ದು, ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಿದ್ದು, ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿಯಾಗಿದ್ದು, ಈ ಎಲ್ಲ ಬೆಳವಣಿಗೆಗಳ ನಡುವೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಕಾರಣವಾಗ್ತಾ ಇದೆ. ಯಾಕಪ್ಪ ಈ ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು? ಯಾವುದೋ ಒಬ್ಬ ವ್ಯಕ್ತಿ ಏನೋ ಒಂದು ಹೇಳಿಕೆ ಕೊಡ್ತಾರೆ ಅಂದ್ರೆ ಅದರ ಹಿಂದೆ ನೂರಾರು ಲೆಕ್ಕಾಚಾರಗಳಿರುತ್ತೆ, ನಾವಾಗ್ಲಿ ನೀವಾಗ್ಲಿ. ಅಂಥದ್ರಲ್ಲಿ ರಾಜಕಾರಣಿ ಒಬ್ರು ಈ ಥರದೊಂದು ಪರಿಸ್ಥಿತಿಯಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಸಾಕಷ್ಟು ಸುದ್ದಿ ಕಾರಣ ಆಗ್ತಾ ಇದೆ, ಚರ್ಚೆ ಕಾರಣ ಆಗ್ತಾ ಇದೆ. ಅವ್ರು ಹೇಳಿದಿಷ್ಟೇನೆ, ಎಲ್ಲದಕ್ಕೂ ಕಾಲವೇ ಉತ್ತರ ಅಂತ ಹೇಳಿದ್ದಾರೆ. ಇತ್ತೀಚೆಗೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಕಾಯಬೇಕಾಗತ್ತೆ ಅನ್ನೋದನ್ನು ಹೇಳಿದ್ರು, ಆಮೇಲೆ ನಮ್ಮ ಕೆಲಸ ಮಾತಾಡಬೇಕಾಗತ್ತೆ ಅಂತ ಹೇಳಿದ್ರು, ಪ್ರಾರ್ಥನೆಗಳು ಫಲ ಕೊಡುತ್ತೆ ಅನ್ನೋದನ್ನು ಹೇಳಿದ್ರು. ಅದೇ ಥರ ಎಲ್ಲದಕ್ಕೂ ಕಾಲವೇ ಉತ್ತರ ಅಂತ DK shivakumar ಅವ್ರು ಹೇಳಿದ್ದಾರೆ. ಇದು ಬೇಸರ ಮಾಡಿಕೊಂಡು ನೊಂದುಕೊಂಡು ಹೇಳಿದ್ದೋ ಅಥವಾ ಇಲ್ಲ ಇಲ್ಲ ಇನ್ನೂ ಇದೆ ಪಿಕ್ಚರ್ ಅಭಿ ಬಾಕಿ ಹೇ ಅನ್ನೋ ಥರದಲ್ಲಿ ಹೇಳಿದ್ದೋ ಗೊತ್ತಿಲ್ಲ. ಏನಾಯಿತು ಬೆಳವಣಿಗೆ ದೆಹಲಿಯಲ್ಲಿ ನೋಡೋದಾದ್ರೆ, ರಾಜಕೀಯಕ್ಕಾಗಿ ದೆಹಲಿಗೆ ಬರ್ತೇವೆ, ಯಾರನ್ನೂ ಭೇಟಿಯಾದೆ ಅಂತ ನಾ ಹೇಳಲ್ಲ. ದಾವೋಸ್ ಪ್ರವಾಸ ರದ್ದುಗೊಳಿಸಿ ದೆಹಲಿಯಲ್ಲಿ DK shivakumar ಇರೋದು ಇದು ಭಾರಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಲ್ಲ ಅಂದ್ಕೊಂಡಂಗಾಗಿದ್ರೆ ಅಥವಾ ಅವ್ರದ್ದೊಂದು ಟೈಮ್ ಟೇಬಲ್ ಇದೆಯಲ್ಲ, ಆ ಟೈಮ್ ಟೇಬಲ್ನ ಅವ್ರು ಫಾಲೋ ಮಾಡಿದ್ದೇ ಆಗಿದ್ದಲ್ಲಿ ಅವ್ರು ದಾವೋಸ್ಗೆ ಹೋಗ್ಬೇಕಾಗಿತ್ತು, ಬಟ್ ಹೋಗ್ಲಿಲ್ಲ. ಅದನ್ನು ಕಡಿತ ಮಾಡಿಕೊಂಡು ದೆಹಲಿಲಿ ಸ್ಟೇ ಆಗಿದ್ದಾರೆ. ನಾವೆಲ್ಲ ರಾಜಕಾರಣಿಗಳು, ಖಂಡಿತ ರಾಜಕೀಯ ಮಾಡಿಯೇ ಮಾಡ್ತೇವೆ. ನಮ್ಮ ಅನುಕೂಲಕ್ಕೆ ಯಾವಾಗ ಯಾರನ್ನ ಭೇಟಿ ಮಾಡಬೇಕೋ ಮಾಡ್ತೇವೆ. ನನ್ನ ಭೇಟಿಗಳ ಮಾಹಿತಿ ನಾನು ಬಹಿರಂಗ ಪಡಿಸೋದಿಲ್ಲ, ಪ್ರತಿಯೊಂದಕ್ಕೂ ಕಾಲವೇ ಉತ್ತರ ನೀಡಲಿದೆ ಅಂತ ಉಪಮುಖ್ಯಮಂತ್ರಿ DK shivakumar ಅವರು ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ನಾನು ಯಾರನ್ನು ಭೇಟಿ ಆದೆ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಸ್ಸೇ ಮಾಡಲ್ಲ, ಎಲ್ಲಿಗೆ ಹೋದೆ, ಯಾರನ್ನು ಭೇಟಿ ಆದೆ, ಏನು ಮಾತಾಡಿದೆ, ಇದ್ಯಾವ್ದ್ರ ಬಗ್ಗೆನೂ ಹೇಳೋದಕ್ಕೆ ಅವ್ರು ರೆಡಿ ಇಲ್ಲ. ಶುಕ್ರವಾರ ದೆಹಲಿಗೆ ತೆರಳಿದ್ರು DK shivakumar ಅವರು. ವರಿಷ್ಠ ನಾಯಕರು ನಡೆಸಿದ ಅಸ್ಸಾಂ ವೀಕ್ಷಕರ ಸಭೆಯಲ್ಲಿ ನಾರ್ಮಲ್ ಆಗಿ ಇವ್ರು ಭಾಗಿಯಾಗ್ತಾರೆ. ಇದೊಂದು ಪಕ್ಷದ ಕಾರ್ಯಕ್ರಮ ಆಗಿತ್ತು, ಅಂದ್ರೆ ಸಭೆ ಆಗಿತ್ತು, ಅದರಲ್ಲಿ ಅವ್ರು ಭಾಗಿಯಾಗಿದ್ದಾರೆ. ಶನಿವಾರ ಭೀಮಣ್ಣ ಖಂಡ್ರೆ ಅವರ ಅಂತಿಮ ದರ್ಶನ ಪಡೆಯೋಕೆ ಬೀದರಿಗೆ ರಿಟರ್ನ್ ಆಗ್ತಾರೆ. ರಿಟರ್ನ್ ಆಗಿ ದರ್ಶನ ಪಡ್ಕೊಂಡು ಭಾನುವಾರ ದಾವೋಸ್ ಪ್ರವಾಸಕ್ಕೆ D C M D K Shivakumar ಅವರು ತೆರಳಬೇಕಾಗಿತ್ತು, ಆದ್ರೆ ಅವ್ರು ಹೋಗಲ್ಲ, ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ದೆಹಲಿಯಲ್ಲೇ ಉಳಿದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಕೆ ಸಿ ವೇಣುಗೋಪಾಲ್ ರವರ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸೊ ಆ ನಂತರ ಅವರು ಏನ್ ಮಾಡಿದ್ರು, ಎಲ್ಲಿಗೆ ಹೋದ್ರು, ಯಾರನ್ನ ಭೇಟಿ ಆದ್ರು, ಏನ್ ಚರ್ಚೆ ಮಾಡಿದ್ರು, ಏನ್ ಬೇಡಿಕೆ ಇಟ್ರು, ಅಲ್ಲಿ ಏನಾಯ್ತು, ಇದ್ರ ಬಗ್ಗೆ ಅವರು ಬಿಲ್ಕುಲ್ ಒಪ್ಕೊಳ್ಳೋದಕ್ಕೆ, ಅವ್ರು ಹೇಳೋದಕ್ಕೆ ರೆಡಿನೇ ಇಲ್ಲ. ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ. ಯಾವ ಕಾಲ ಉತ್ತರ ಕೊಡುತ್ತೆ? ಈ ಎರಡೂವರೆ ವರ್ಷ, ಈ ಎರಡು ವರ್ಷ ಏನಿದೆ ಅಧಿಕಾರ ಅಂತ ಹೇಳ್ತಾ ಇದ್ದಾರಲ್ಲ, ಆ ಕಾಲವೋ ಅದಾದ ನಂತರದ ಕಾಲವೋ, ಯಾವ ಕಾಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಮಧ್ಯದಲ್ಲಿ ಇನ್ನೊಂದು ಬೆಳವಣಿಗೆ ಆಗಿರೋದು, ದಿಢೀರ್ ಸುರ್ಜೇವಾಲಾ ಭೇಟಿ ಆಗಿರೋದು ಜಮೀರ್. ಎಲ್ರಿಗೂ ಗೊತ್ತಿರೋ ಹಾಗೇನೆ ಜಮೀರ್ ಅಂದಿದ ತಕ್ಷಣ ಸಿದ್ದರಾಮಯ್ಯನವರ ಆಪ್ತರು, ಸಿದ್ದರಾಮಯ್ಯ ಅವರ ಬಲಗೈ ಭಂಟ ಅಂತ ಕರೆಸ್ಕೊಳ್ತಾರೆ. ಸೊ ಇಮಿಡಿಯೇಟ್ ಆಗಿ ಇವ್ರು ಯಾಕೆ ಆ, ದೆಹಲಿಗೆ ಹೋದ್ರು, ಆ ಸುರ್ಜೇವಾಲಾ ಅವ್ರನ್ನ ಭೇಟಿ ಆದ್ರು ಅನ್ನೋದು ಪ್ರಶ್ನೆ.